ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. I kids pre school ಲೋಕಾರ್ಪಣೆ, ಪಾರಂಪರಿಕ ಆಧುನಿಕ ಶಿಕ್ಷಣದ ದ್ಯೋತಕ. ಕೆಂಗೇರಿ ಉಪನಗರದ ಫಸ್ಟ್ ಎ ಮೈನ್ ಅಂದರೆ ಆದಿಶೇಷ ನೇತ್ರಾಲಯ, ಶ್ರೀರಾಮ I clinic ಅಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ಆದಿಶೇಷ ನೇತ್ರಾಲಯದ ರಸ್ತೆಯಲ್ಲಿ ಒಂದು ಹೊಸದಾಗಿ ಐ ಕಿಡ್ಸ್ ಪ್ರಿ ಸ್ಕೂಲ್ ಲೋಕಾರ್ಪಣೆ ಆಯಿತು. ಅಗ್ಮೆಂಟೆಡ್ ರಿಯಾಲಿಟಿ ಶಿಕ್ಷಣದ ಸಹಿತ ಸಮಗ್ರ ಮನೋವಿಕಾಸದ ಚಿಂತನೆಯೊಂದಿಗೆ ಆರಂಭವಾಗಿರ್ತಕ್ಕಂತಹ ಪ್ರೀ ಸ್ಕೂಲ್ ಇದು. ಒಂದು ವಿಶೇಷವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಮಕ್ಕಳ ಪೋಷಕರಿಗೂ ಕೂಡ CC ಕ್ಯಾಮ್ರಾದ ಒಂದು ನೋಡೋದಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ತಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಶಾಲೆಯ ಅವಧಿಯೊಳಗೆ ಪರಿಪೂರ್ಣವಾಗಿ ನೋಡುವಂಥ ಅವಕಾಶವನ್ನು ಮಾಡಿಕೊಡುವಂಥ ಪ್ರೀ ಸ್ಕೂಲ್ ಲೋಕಾರ್ಪಣೆ ಆಯಿತು. ಪ್ರೀ ಸ್ಕೂಲ್ ಲೋಕಾರ್ಪಣೆಗೆ ಬಂದಂಥ ಬಹುತೇಕರೆಲ್ಲರೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದರು. ಅತ್ಯುತ್ತಮವಾಗಿರ್ತಕ್ಕಂಥ ಪರಿಸರ, ಉತ್ತಮವಾಗಿರ್ತಕ್ಕಂಥ ಶಾಲೆ ರೂಪುಗೊಂಡಿದೆ, ಯಶಸ್ವಿಯಾಗುವುದರಲ್ಲಿ ಸಂಶಯವಿಲ್ಲ ಅನ್ನುವಂಥ ಅಭಿನಂದನೆಯ ನುಡಿಗಳನ್ನು ಆಡಿದರು. ಇನ್ನು ಕೆಲವರು ಪಾರಂಪರಿಕದ ಜೊತೆಗೆ ಆಧುನಿಕ ಶಿಕ್ಷಣದ ಅಗತ್ಯತೆ ಇದೆ, ಅದನ್ನೂ ಕೂಡ ಈ ಶಾಲೆ ಮಾಡ್ತಾ ಇದೆ ಅನ್ನುವಂಥ ವಿಶ್ವಾಸ ಇದೆ ಅನ್ನುವಂಥ ಮಾತುಗಳನ್ನು ಆಡಿದರು. ಶಾಲೆಯ ಉದ್ಘಾಟನಾ ಸಮಾರಂಭದೊಳಗೆ ರಾಮೋಹಳ್ಳಿಯ ಶ್ರೀ ಮಧ್ವನಾರಾಯಣಾಶ್ರಮದ ಶ್ರೀ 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 ವಿದ್ಯಾಭೂಷಣ ತೀರ್ಥ ಶ್ರೀಪಾದಂಗಳವರು ಭಾಗವಹಿಸಿ ಶುಭ ಕೋರಿದರು.
ನರಸಿಂಹಂ ಉರುವೃತ್ತರಭಿತ್ರಿನೇತ್ರಂ ಜಾನುಪ್ರಸಕ್ತಕರಯುಗ್ಮಂ ಅಥಾಪರಾಭ್ಯಾಂ ಚಕ್ರಂ ದರಂಚ ದಧತಂ ಪ್ರೇಯಾಸಮೇತಂ ತಿಗ್ಮಾಂಶುಕೋಟ್ಯಧಿಕತೇಜಸಂ ಅಗ್ರಶಕ್ತಿಂ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾ ರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ನಮ್ಮ ಜೀವನದಲ್ಲಿ ಏನು ಉಳಿಯತ್ತೆ, ಕೊನೆಗೆ ಬರೋದು ಯಾವುದು, ಜೀವನದ ಫಲ ಏನು ಅಂದರೆ ಒಂದು ಸುಭಾಷಿತ ಹೇಳುತ್ತೆ, ಫಲಾನಿ ತ್ರೀಣಿ ಶಿಷ್ಯಂತೆ ವಿದ್ಯಾ ಕರ್ಮ ಸುತಾನಿ ಚ ಅಂತ. ನಮ್ಮ ಜೀವನದ ಫಲ ಏನು, ನಮ್ಮ ಜೀವನ ವೃಕ್ಷದ ಫಲ ಏನು ಅಂದರೆ ಮೂರು. ಒಂದು ವಿದ್ಯೆ, ಇನ್ನೊಂದು ಕರ್ಮ, ಇನ್ನೊಂದು ಮಕ್ಕಳು. ಇದು ಮೂರು ಫಲಗಳು. ಆ ಫಲಗಳು ಸಾರ್ಥಕ ಆಗಬೇಕಾದರೆ ಅದಕ್ಕೆ ನಾವು ತುಂಬ ಪ್ರಯತ್ನ ಇದೆ.
ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಸತ್ಕರ್ಮಗಳನ್ನು ಮಾಡಬೇಕು. ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ. ನಾವು ಮಾಡತಕ್ಕಂತಹ ಪ್ರತಿಯೊಂದು ಕಾರ್ಯವೂ ಸಹ ಇನ್ನೊಬ್ಬರಿಗೆ ಉಪಕಾರ ಆಗದೇ ಇದ್ದರೂ ಚಿಂತೆ ಇಲ್ಲ, ಉಪದ್ರವ ಆಗಬಾರದು. ಅದು ಪರೋಪಕಾರ, ದಯೆ, ಕ್ಷಮೆ, ಸತ್ಯ, ಶೌಚ, ಇವೆಲ್ಲ ಧರ್ಮಗಳು. ಇವುಗಳೆಲ್ಲ ಇಟ್ಟುಕೊಂಡು ನಾವು ಭಗವತ್ ಪ್ರೀತಿಗಾಗಿ ನಾವು ಏನೇ ಮಾಡಿದರೂ ಅದು ಒಳ್ಳೆಯ ಕರ್ಮ ಆಗತ್ತೆ. ಆ ಕರ್ಮ ಸತ್ಕರ್ಮ ಅನ್ಸ್ಕೊಳ್ಳತ್ತೆ. ಇದಕ್ಕೆ ವ್ಯತಿರಿಕ್ತವಾಗಿ ನಾವೇನೇ ಮಾಡಿದರೂ ಸಹ ಅದೆಲ್ಲವೂ ಸಹ ದುಷ್ಟಕರ್ಮ ಆಗತ್ತೆ, ನಮಗೆ ಆತ್ಮನಾಶಕ್ಕೆ ಕಾರಣ ಆಗತ್ತೆ. ಆದ್ದರಿಂದ ಆತ್ಮದ ನಾಶಕ್ಕೆ ಕಾರಣ ಆಗತಕ್ಕಂತಹದ್ದನ್ನು ನಾವು ಇಟ್ಕೋಬಾರ್ದು. ಆತ್ಮಕ್ಕೆ ಉದ್ಧಾರ ಆಗತಕ್ಕಂತಹ ಕರ್ಮಗಳನ್ನು ನಾವು ಮಾಡಬೇಕು. ಇದು ಸತ್ಕರ್ಮಾಚರಣೆ ಅಂತ. ಕರ್ಮ ನಮ್ಮ ಜೀವನದ ಮುಖ್ಯ ಫಲ. ನಾವು ಮಾಡಿದ್ರು ಮಹಾರಾಯ ಅಂತ ಒಂದು ಗಾದೆ. ನಾವು ಯಾವ ಥರ ಕರ್ಮ ಮಾಡ್ತೀವಿ ಅದರ ಫಲ ನಾವು ಉಣ್ತೇವೆ. ಉಪ್ಪು ಜಾಸ್ತಿ ಹಾಕಿ ಅಡುಗೆ ಮಾಡಿದರೆ ಆ ಉಪ್ಪು ಅಡುಗೆನೇ ತಿನ್ನಬೇಕು, ಉಪ್ಪಿಲ್ಲದೆ ಅಡುಗೆ ಮಾಡಿದರೆ ಅದನ್ನು ತಿನ್ನಬೇಕು, ಸಮವಾಗಿ ಉಪ್ಪು ಹಾಕಿ ಅಡುಗೆ ಮಾಡಿದರೆ ಅದನ್ನು ತಿಂದರೆ ಖುಷಿಯಾಗಿರ್ತೇವೆ. ಹಾಗೆ ದುಷ್ಟಕರ್ಮ ಮಾಡಿ ನಾವು ಒಳ್ಳೆಯ ಫಲ ಬೇಕು ಅಂದರೆ ಸಿಗಲ್ಲ. ಒಳ್ಳೆ ಕರ್ಮ ಮಾಡಿದಾಗ ದುಷ್ಟ ಫಲವು ಬರಲ್ಲ. ಹಾಗಾಗಿ ಸತ್ಕರ್ಮಗಳನ್ನು ಅನುಷ್ಠಾನ ಮಾಡ್ತಾ ನಾವು ಜೀವನವನ್ನು ಸಾಗಿಸಿದಾಗ ಇದು ನಮ್ಮ ಜೀವನದ ಒಂದು ದೊಡ್ಡ ಫಲ ಕರ್ಮ. ಇನ್ನು ಮಕ್ಕಳು, ನಾವು ಪಡೆಯತಕ್ಕಂತಹ ಮಕ್ಕಳು, ಆ ಮಕ್ಕಳು ಸಹ ಒಂದು ಜೀವನದ ಒಂದು ಫಲ. ಜೊತೆಗೆ ವಿದ್ಯೆ, ನಾವು ಸಂಪಾದನೆ ಮಾಡತಕ್ಕಂತಹ ವಿದ್ಯೆ. ವಿದ್ಯೆ ಅದು ಹೇಗಿರಬೇಕು ಅಂದರೆ ಬರೇ ವಿದ್ಯೆ ವಿದ್ಯೆಯಾಗಿ ಉಳಿಬಾರ್ದು, ಅದು ಬುದ್ಧಿ ಆಗಬೇಕು. ವಿದ್ಯೆ ಬೇರೆ, ಬುದ್ಧಿ ಬೇರೆ. ಬುದ್ಧಿಗೆ ಪ್ರಚೋದಕವಾದ್ದು ವಿದ್ಯೆ. ವಿದ್ಯೆ ಅಧ್ಯಯನದಿಂದ ಬರ್ತದೆ. ವಿದ್ಯೆ ಅಧ್ಯಯನ ಮಾಡೋದಕ್ಕೆ ವಿದ್ಯೆ ಅಂತಾರೆ. ಅಪ್ಲೈಡ್ ನಾಲೆಜ್ ಬುದ್ಧಿ. ಆ ವಿದ್ಯೆಯಿಂದ ಬುದ್ಧಿ ಬರುತ್ತೆ. ಹಾಗಾಗಿ ವಿದ್ಯೆ ಸಂಪಾದನೆ ಮಾಡಿ ವಿದ್ಯೆಯಿಂದ ಬುದ್ಧಿಯನ್ನು ವಿಸ್ತಾರ ಮಾಡ್ಕೋಬೇಕು. ಅದು ವಿದ್ಯಾ ಅಂತ ಅದಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಹೀಗೆ ನಮ್ಮ ವಿದ್ಯೆ ಅಧ್ಯಯನಾದಿಗಳಿಂದ ಬರತಕ್ಕಂತಹ ಏನು ವಿದ್ಯೆಯಿಂದ ಬರತಕ್ಕಂತಹ ಒಳ್ಳೆಯ ಬುದ್ಧಿ, ಒಳ್ಳೆಯ ಜ್ಞಾನ ಇದು ಬೇಕು. ಇದು ನಮ್ಮ ಜೀವನದ ಗುರಿ. ಹೀಗೆ ಮೂರು ಫಲಗಳು. ಜ್ಞಾನ ಅಂದರೆ ಮತ್ತೆ ಅದು ಎರಡು ಥರ ಜ್ಞಾನ ಬರ್ತದೆ. ಒಂದು ಭೌತಿಕ ಜ್ಞಾನ, ಇನ್ನೊಂದು ಆಧ್ಯಾತ್ಮಿಕ ಜ್ಞಾನ. ಭೌತಿಕ ಜ್ಞಾನ ಏನೇ ಸಂಪಾದನೆ ಮಾಡಲಿ, ಎಷ್ಟೇ ಡಿಗ್ರಿ ಪಡೀಲಿ, ಎಷ್ಟೇ ಕೆಲಸ ಮಾಡಲಿ, ಏನು ಪ್ಯಾಕೇಜ್ ಬಂದರೂ ಸಹ ಇದು ಈ ಲೈಫಿಗೆ ಎಂಡ್, ಮತ್ತು ಬ್ಯಾಕ್ ಫಾರ್ವರ್ಡ್ ಇಲ್ಲ. ಇದು ಮುಂದಿನ ಜನ್ಮಕ್ಕಾಗಲಿ ಮುಂದಿನ ಜನ್ಮಾಂತರಕ್ಕಾಗಲಿ ಈ ಇಂಜಿನಿಯರಿಂಗು ಈ ಯಾವ ಎಜುಕೇಷನು ಮುಂದಕ್ಕೆ ಬರಲ್ಲ.
ಆದರೆ ಒಂದು ಬರುತ್ತೆ, ಯಾವುದು ಅಂದರೆ ಒಳ್ಳೆಯ ಸಂಸ್ಕಾರ, ಆಧ್ಯಾತ್ಮಿಕ ವಿದ್ಯೆ, ಒಳ್ಳೆಯ ಅನುಷ್ಠಾನ. ಇದನ್ನು ಮಾಡಿಕೊಂಡು ಆ ಚೇತನವನ್ನು ಪರಿಶುದ್ಧ ಮಾಡಿಕೊಂಡಾಗ ಏನು ಸಂಸ್ಕಾರ, ಒಳ್ಳೆಯ ಸಂಸ್ಕಾರ ಬರುತ್ತಲ್ಲ, ಇದು ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಈ ಇಂಜಿನಿಯರಿಂಗ್ ಡಿಗ್ರಿ ಇಲ್ಲೇ ಲಾಸ್, ಇದು ಹೋಗ್ಯಾರ ಜೊತೆಗೆ ಅದು ಹೊರಟೋಗಿರುತ್ತೆ, ಯಾವ ಡಿಗ್ರಿ ಬಂದರೂ ಹೋಗಿರುತ್ತೆ. ಹಾಗಾಗಿ ನಾವು ವಿದ್ಯೆ ಸಂಪಾದನೆ ಮಾಡಬೇಕಾದ್ರೆ ಬರೀ ಈ ಜನ್ಮಕ್ಕೆ ಬೇಕಾಗತಕ್ಕಂತಹ ವಿದ್ಯೆಯನ್ನು ಮಾತ್ರ ಮಾಡದೆ ಜನ್ಮ ಜನ್ಮಾಂತರಕ್ಕೂ ಬರತಕ್ಕಂತಹ ಒಂದು ಒಳ್ಳೆಯ ವಿದ್ಯೆ ಅಂದರೆ ಆಧ್ಯಾತ್ಮಿಕ ವಿದ್ಯೆ, ಒಳ್ಳೆಯ ಸಂಸ್ಕಾರಗಳನ್ನು ಕಲಿಬೇಕು. ಇದು ತಾನೇ ತಾನಾಗಿ ಬರುವುದಿಲ್ಲ. ಇದಕ್ಕೆ ಒಂದು ಕಸಿ ಮಾಡಬೇಕು. ವಯಸ್ಸಾದ ಮೇಲೆ, ಹೆಚ್ಚಿನ ವಯಸ್ಸಾದ ಮೇಲೆ ಕಸಿ ಮಾಡೋಕ್ಕೆ ಹೊರಟಾಗ ಗಿಡನೇ ಮುರಿದೋಗುತ್ತೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ದೊಡ್ಡ ಗಿಡ ಆದಾಗ ಅದಕ್ಕೇನು ಸಂಸ್ಕಾರ ಕೊಡೋಕ್ಕೆ ಹೋದರೆ, ಅದು ಟ್ರಿಮ್ ಮಾಡೋಕ್ಕೆ ಹೋದರೆ, ಕಟ್ ಮಾಡೋಕ್ಕೆ ಮರನೇ ಕಡ್ದು ಹೋಗುವಂಥ ಸಂಭವ ಇರ್ತದೆ. ಅದೇ ಸಣ್ಣ ಗಿಡ ಇದ್ದಾಗ ಅದು ಬೆಳೆಸುವಾಗಲೇ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬಿಟ್ರೆ, ಪೌಷ್ಟಿಕವಾಗಿ ಬೆಳೆಸಬೇಕು, ಚೆಂದಾಗಿ ಬೆಳೆಸಬೇಕು. ಆ ಥರ ಬೆಳವಣಿಗೆಯನ್ನು ನಾವು ಚಿಕ್ಕಂದಿನಿಂದ ತಂದಾಗ ಮಾತ್ರ ಅದು ಒಳ್ಳೆಯ ಮಕ್ಕಳಲ್ಲಿ ನಾವು ಒಳ್ಳೆಯ ವಿದ್ಯೆಯನ್ನು ಕೊಟ್ಟಾಗ ಆ ಒಂದು ಫಲವನ್ನು ನಾವು ಕಾಣಬಹುದು. ಹಾಗೆ ಈಗ ನಮ್ಮ ಸುಧೀಂದ್ರ ಅವರು ಇದೊಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮಕ್ಕಳಲ್ಲಿ ಜ್ಞಾನದ ಜೊತೆಗೆ ಒಳ್ಳೆಯ ಸಂಸ್ಕಾರವೂ ಕೊಟ್ಟು, ಜ್ಞಾನ ಜೀವನಕ್ಕೆ, ಸಂಸ್ಕಾರ ಉದ್ಧಾರಕ್ಕೆ. ಜ್ಞಾನದಿಂದ ಉದ್ಧಾರ ಆಗಿದ್ದಿಲ್ಲ, ಸಂಸ್ಕಾರದಿಂದ ಆಧ್ಯಾತ್ಮಿಕ ಜ್ಞಾನದಿಂದ ಒಂದು ಉದ್ಧಾರ ಆಗಿದ್ದಿದೆ. ಆದ್ದರಿಂದ ಎರಡೂ ಬೇಕು. ಜೀವನದ ನಿರ್ವಹಣೆಗೆ ಬೇಕಾಗತಕ್ಕಂತಹ ವಿದ್ಯೆ, ಜ್ಞಾನ, ಭೌತಿಕ ಜ್ಞಾನ ಜೊತೆಗೆ ಭಗವಂತನ ಅನುಗ್ರಹವನ್ನು ಪಡೆಯೋಕ್ಕೆ ಬೇಕಾಗತಕ್ಕಂತಹ ಒಳ್ಳೆಯ ಆಧ್ಯಾತ್ಮಿಕ ವಿದ್ಯೆ, ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಗುಣಗಳು, ನಯವಿನಯ, ಸತ್ಯಸಂಧತೆ ಮುಂತಾದ ಗುಣಗಳು ಇವೆಲ್ಲವೂ ಬೇಕು. ಇವು ಬರಬೇಕಾದರೆ ಅವು ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಕೌಮಾರ ಆಚರ್ಯತ್ ಪ್ರಾಜ್ಞಃ ಧರ್ಮಾನ್ ಭಾಗವತಾನಿಯ ಅಂತ. ಒಳ್ಳೆಯ ಧರ್ಮಾನುಷ್ಠಾನವನ್ನು, ಒಳ್ಳೆಯ ಸಂಪ್ರದಾಯಗಳನ್ನ, ಒಳ್ಳೆಯ ವಿಚಾರಗಳನ್ನ ಬೆಳೆಸ್ಕೋಬೇಕಾದ್ರೆ ದೊಡ್ಡವರನ್ನು ಬೆಳೆಸ್ಕೊಳ್ಳೋಕ್ಕಾಗಲ್ಲ ಅಂತೆ, ಚಿಕ್ಕಂದಿನಿಂದಲೇ ಅವು ಬೆಳೆಸ್ಕೋಬೇಕು ಅಂತ. ಹಾಗೆ ಚಿಕ್ಕ ಮಕ್ಕಳಿಂದಲೇ ಆ ಸಂಸ್ಕಾರವನ್ನು ಕೊಡೋದಕ್ಕಾಗಿ ನಮ್ಮ ಸುಧೀಂದ್ರ ಅವರು ಇದೊಂದು ಪ್ರಾರಂಭ ಮಾಡ್ತಾ ಇದ್ದಾರೆ. ಇಂತಹ ವಿದ್ಯಾಕೇಂದ್ರದ ರೂಪದಲ್ಲಿ ಇದು ನಡೆದು ಆ ಮಕ್ಕಳಿಂದ ಬೆಳೆದಂತಹ ಸಂಸ್ಕಾರ, ಆ ಜಾಗೃತಿ ದೊಡ್ಡವರಲ್ಲೂ ಬಂದು ಅನೇಕ ಸಾವಿರಾರು ಮಕ್ಕಳು ಸುಸಂಸ್ಕೃತರಾಗಿ ವಿದ್ಯೆಯನ್ನು ಪಡೆದು ಸಂಸ್ಕಾರವಂತರಾಗಿ ಸಮಾಜಕ್ಕೆ ಬಂದು ಸಮಾಜದ ಸೇವೆ ಮಾಡುವಂತಹ ಒಂದು ಪಡೆಯನ್ನೇ ಸಿದ್ಧ ಮಾಡುವಂತಹ ಒಂದು ದೊಡ್ಡ ವಿದ್ಯಾಕೇಂದ್ರವನ್ನೇ ಇವರು ಮುಂದೆ ನಡೆಸುವಂತಹ ಒಂದು ಸೌಭಾಗ್ಯವನ್ನು ಭಗವಂತ ಇವರಿಗೆ ಕರುಣಿಸಲಿ. ಅದಕ್ಕೆ ಪ್ರಾರಂಭ ಸಾಕ್ಷಿ ಏನು ಅಂದರೆ ಇವರೀಗ ವಿದ್ಯಾಕೇಂದ್ರ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ವಿದ್ಯೆಯನ್ನು ಕೊಡತಕ್ಕಂತಹ ಕೇಂದ್ರ. ಒಂದು ಮಾತಿದೆ, ಅನ್ನದಾನಂ ಮಹಾದಾನಂ ವಿದ್ಯಾದಾನಂ ಅತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವಜ್ಜೀವಂಚ ವಿದ್ಯೆಯ ಅಂತ. ಅನ್ನ ಊಟಕ್ಕೆ ಹಾಕಿದರೆ ಮನೆಗೆ ಕರೆದು ಅವತ್ತು ಮುಗಿದ ಕಥೆ, ಮರುದಿವ್ಸ ಮತ್ತೆ ಇನ್ನೊಬ್ಬರ ಮನೆಗೆ ಊಟಕ್ಕೆ ಹೋಗಲೇಬೇಕು. ಆದರೆ ವಿದ್ಯೆ ಹಾಗಲ್ಲ, ಇದು ಜನ್ಮ ಜನ್ಮಾಂತರಕ್ಕೂ ಪರಿವರ್ತನೆ ಆಗತ್ತೆ. ಹಾಗಾಗಿ ಇಂತಹ ವಿದ್ಯೆಯನ್ನು ಕೊಡ್ತಕ್ಕಂತಹ ಒಂದು ಸಂಸ್ಥೆಯನ್ನು ಕಟ್ಟೋದು ಬಹಳ ಶ್ರೇಷ್ಠವಾದಂತಹ ಕೆಲಸ. ಅಂತಹ ಶ್ರೇಷ್ಠವಾದಂಥ ಕಾರ್ಯವನ್ನು ನಮ್ಮ ಸುಧೀಂದ್ರ ಅವರು ಮಾಡ್ತಾ ಇದ್ದಾರೆ. ಅವ್ರದ್ದು ಒಂದು ಕಡೆ ಪಾತ್ರ ಅಲ್ಲ, ಅವ್ರದ್ದು ಈ ಕಡೆ ಬ್ರಾಹ್ಮಣ ಸಂಘದಲ್ಲೂ ಅವ್ರದ್ದು ಪ್ರಧಾನ ಪಾತ್ರ, ಈ ಕಡೆ ರಾಘವೇಂದ್ರ ಮಠದಲ್ಲೂ ಅವ್ರದ್ದು ಪ್ರಧಾನ ಪಾತ್ರ, ಸಾಹಿತ್ಯ ಪರಿಷತ್ತಿನಲ್ಲೂ ಅವ್ರ ಪ್ರಧಾನ ಪಾತ್ರ, ಯಾವ ಕ್ಷೇತ್ರವನ್ನು ತಗೊಂಡ್ರೂ ಅದರ ಪ್ರಧಾನ ಪಾತ್ರ ಇರ್ತದೆ. ಜೊತೆಗೆ sudhi mrudanga ಪತ್ರಿಕೆಯನ್ನು ಮಾಡಿ ಆ ಪತ್ರಿಕಾ ಮಾಧ್ಯಮದಲ್ಲೂ ಪ್ರಧಾನ ಪಾತ್ರ, ಈಗ ಶಿಕ್ಷಣ ಕ್ಷೇತ್ರದಲ್ಲೂ ಅವರು ಪ್ರಧಾನ ಪಾತ್ರವನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ದೇವರು ಅವರ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಲಿ. ಅವರ ಮಗ ಸುಹಾಸ ಅವರಿಗೆ ಸಹಕಾರಿಯಾಗಿ ಅವರ ನಿಟ್ಟಿನಲ್ಲೇ ಮುಂದೆ ಅದನ್ನು ಹೊಡೆಸ್ಕೊಂಡು ಹೋಗುವಂಥ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡಿದ್ದಾನೆ. ಹಾಗಾಗಿ ಇವರುಗಳು ಮಾಡತಕ್ಕಂತಹ ಕಾರ್ಯ ಯಶಸ್ವಿಯಾಗಲಿ, ಪೂರ್ಣ ಪ್ರಮಾಣದಲ್ಲಿ ದೊಡ್ಡ ಹೆಮ್ಮರವಾಗಿ ಬೆಳೆದು ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯ ಜೊತೆಗೆ ಸಂಸ್ಕಾರವನ್ನು ಕೊಟ್ಟು ಸುಸಂಸ್ಕೃತರನ್ನಾಗಿ ಸಮಾಜಕ್ಕೆ ಕೊಡುವಂತಹ ಒಂದು ಅವಕಾಶವನ್ನು ಭಗವಂತ ಇವರಿಗೆ ಕಲ್ಪಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಖ್ಯಾತ ಸಾಹಿತಿ, ವಿಮರ್ಶಕರು, ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಭಾಗವಹಿಸಿ ಶುಭ ಕೋರಿದರು. ಖ್ಯಾತ ಸಂಗೀತಗಾರ ನಟ ಶಶಿಧರ್ ಕೋಟೆಯವರು ಭಾಗವಹಿಸಿ ಶುಭವನ್ನು ಕೋರಿ ಒಂದು ಸಣ್ಣ ಗೀತೆಯನ್ನು ಕೂಡ ಹಾಡಿದರು. ಯಶವಂತಪುರ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಅವರು ಪಾಲ್ಗೊಂಡು ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆ ರೂಪುಗೊಂಡಿದೆ, ಈ ಶಾಲೆಯಿಂದ ಮಕ್ಕಳು ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆಯುವಂತಾಗಲಿ, ಪಡಿತಾರೆ ಎನ್ನುವಂಥ ವಿಶ್ವಾಸ ನನಗಿದೆ ಎನ್ನುವಂಥ ಅಭಿನಂದನೀಯ ನುಡಿಗಳನ್ನು ಎಸ್.ಟಿ. ಸೋಮಶೇಖರ್ ಅವರು ಆಡಿದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷ ಎಸ್. ರಘುನಾಥ್, ಚಲನಚಿತ್ರ ನಟ ಮಾಸ್ಟರ್ ಆನಂದು, ಸುನೇತ್ರ ಪಂಡಿತು, ಲಕ್ಷ್ಮೀ ಭಟ್ಟು, ನಿರ್ದೇಶಕ ನಿರೂಪಕ ಹಿರಿಯೂರು ರಾಘವೇಂದ್ರ, ಕೆಂಗೇರಿ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಜಗದೀಶು, ಕೆಂಗೇರಿ ಪುರಸಭೆಯ ಮಾಜಿ ಅಧ್ಯಕ್ಷ KR. Satyanarayana, Chamundi Shivakumar, Rudresh, Shashikumar, Mohan Kumar, V V. Satyanarayana, Shivaswamy, Vishwanath, Kiran, CMC Satyanarayana, J. Ramesh, KR. Sudhir, ಹೀಗೆ ಎಲ್ಲ ವಿಭಾಗದ ಪ್ರಮುಖರು ಕೂಡ ಪಾಲ್ಗೊಂಡು ಶುಭವನ್ನು ಹಾರೈಸಿದರು. ಶಾಲೆ ಕುರಿತಂತೆ ತಮ್ಮ ಒಂದಷ್ಟು ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡರು. ಒಂದಷ್ಟು ಅಭಿಪ್ರಾಯಗಳ ಸಹಿತ ಶಾಲೆಯ ಉದ್ಘಾಟನೆಯ ತುಣುಕುಗಳು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಇವತ್ತು ಸುಧೀಂದ್ರ ಒಂದು ರೀತಿ ಪರಂಪರೆಯ ಪ್ರತಿನಿಧಿ ಇದ್ದಾಗಿದ್ದಾರೆ, ಸುಹಾಸ ಆಧುನಿಕತೆಯ ಪ್ರತಿನಿಧಿ ಇದ್ದಾಗಿದ್ದಾರೆ. ಇವರಿಬ್ಬರೂ ಸೇರಿ ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅಂತ ನಾನು ಭಾವಿಸಿದ್ದೀನಿ. ನಿಜವಾಗಿಯೂ ಈ ಶಾಲೆ ಪರಂಪರೆಯ ತಳಹದಿಯ ಮೇಲೆ ಆಧುನಿಕತೆಯನ್ನು ಒಳಗೊಂಡು ನಮ್ಮ ಮಕ್ಕಳನ್ನು ಉತ್ತಮ ಪ್ರಜೆಗಳಾಗಿ ರೂಪಿಸೋ ಹಾಗಾಗಲಿ ಅಂತ. ಒಳ್ಳೆಯ ಶಿಕ್ಷಣ ನೀಡೋದು ಅಂದರೆ ಒಳ್ಳೆಯ ಸಮಾಜವನ್ನು ಕಟ್ಟೋದು ಅಂತ, ಒಳ್ಳೆಯ ಸಮಾಜವನ್ನು ಕಟ್ಟೋದು ಅಂದರೆ ಒಳ್ಳೆಯ ರಾಷ್ಟ್ರ ನಿರ್ಮಾಣವನ್ನು ಮಾಡೋದು ಅಂತ.
ಶಿಕ್ಷಣ ಅಂತಂದರೆ ಕೇವಲ ವಿದ್ಯೆ ಸಂಪಾದನೆ ಅಲ್ಲ, ಒಂದು ರಾಷ್ಟ್ರ ನಿರ್ಮಾಣದ ಕೆಲಸ ಅಂತ ಕೆಲಸ ಆಗಲಿ. ಈ ಕಿಡ್ಸ್ ಸ್ಕೂಲು ಮುಂದೆ ಅಧ್ಯಯನಕ್ಕೆ ಒಂದು ಕೇಂದ್ರವಾಗಿ ಬೆಳೆದು, ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೆದು, ಶಾಲೆ ಕಾಲೇಜು ಹೀಗೆ ಉನ್ನತ ಹಂತವಾಗಿ ಬೆಳೀಲಿ ಅಂತ ಹೇಳಿ ಆ ಭಗವಂತನಲ್ಲಿ ಹೃತ್ಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಜವಾಗಿ ಸುಧೀಂದ್ರ ಈಗಾಗಲೇ ಗುರುಗಳು ಹೇಳಿದಾಗೆ ಬಹುಮುಖ ಪ್ರತಿಭೆ ಉಳ್ಳವರು. ಸುಹಾಸನಂತೂ ತಂದೆಯನ್ನು ಮೀರಿಸುವ ಪ್ರತಿಭೆ ಇರುವಂಥ ವ್ಯಕ್ತಿ. ಇಂಥ ಪ್ರತಿಭಾವಂತರು ಈ ಶಾಲೆಯನ್ನು ಆರಂಭ ಮಾಡ್ತಿರೋದು ಒಂದು ರೀತಿ ಸಾಮಾಜಿಕವಾದ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದಾಗ ಹೌದು. ಇದು ಒಂದು ರೀತಿಯಲ್ಲಿ ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ಸುಧೀಂದ್ರ ಅನೇಕ ರೀತಿಯಲ್ಲಿ ಸಮಾಜಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ಈಗ ಶಿಕ್ಷಣ ಕ್ಷೇತ್ರವನ್ನು ಆರಿಸ್ಕೊಂಡು ಈ ಕೆಲಸವನ್ನು ಮಾಡ್ತಿರೋದು ನಿಜವಾಗಿಯೂ ಅಭಿನಂದನೀಯ. ನಮ್ಮ ಸಮಾಜ ಅವರಿಗೆ ಎಲ್ಲ ರೀತಿಯ ಬೆಂಬಲವನ್ನು ನೀಡಲಿ, ಅವರು ಅವರ ಕಾರ್ಯದಲ್ಲಿ ಯಶಸ್ವಿಯಾಗಲಿ. ಮುಂದೆ ನಮ್ಮ ಮಕ್ಕಳು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳುವಲ್ಲಿ ಈ ಸಂಸ್ಥೆ ಸಹಕಾರ ನೀಡಲಿ ಅಂತ ಹೇಳಿ ಹೃತ್ಪೂರ್ವಕವಾಗಿ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೀನಿ. ಎಲ್ಲ ರೀತಿಯ ಒಳ್ಳೆಯದಾಗಲಿ ಸುಧೀಂದ್ರ, ಸುಹಾಸ್.
ಈ ಬಾರಿ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಶ್ರೀ ನಂದಿ ಬಸವೇಶ್ವರ ದೇವಾಲಯವು ವಿಶೇಷ ಮಹತ್ವವನ್ನು ಪಡೆದಿದ್ದು, ರಾಜ್ಯದ ಪ್ರಮುಖ ರಾಜಕೀಯ ನಾಯಕರಿಂದ ಹಿಡಿದು ಮಾಜಿ ಮುಖ್ಯಮಂತ್ರಿ, ಶಾಸಕರು ಮತ್ತು ಲೋಕಸಭಾ ಸದಸ್ಯರು ತಮ್ಮ ಉಪಸ್ಥಿತಿಯಿಂದ ಈ ಉತ್ಸವವನ್ನು ಶೋಭಿತಗೊಳಿಸಿದ್ದಾರೆ. ಈ ವರ್ಷವೂ ಅದೇ ಶ್ರೇಯಸ್ಸು ಮುಂದುವರಿಯುತ್ತಿದ್ದು, ರಾಜ್ಯದ ಬಿಜೆಪಿ ಯುವ ನಾಯಕ ಶ್ರೀ BY Vijayendra ಯಡಿಯೂರಪ್ಪರವರು ಸ್ವತಃ ಆಗಮಿಸಿ ಈ ಸಂಕ್ರಾಂತಿ ಉತ್ಸವವನ್ನು ಯಶಸ್ವಿಯಾಗಿ ಕೈಗೂಡಿಸಲಿದ್ದಾರೆ. ನಾಡಿನ ಎಲ್ಲಾ ಜನತೆ ಶ್ರೀ ನಂದಿ ಬಸವೇಶ್ವರನ ಕೃಪಾ ಆಶೀರ್ವಾದವನ್ನು ಪಡೆದು ಈ ಪವಿತ್ರ ಉತ್ಸವದಲ್ಲಿ ಭಾಗವಹಿಸಲು ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ಆಹ್ವಾನಿಸಲಾಗಿದೆ. ನಿಮ್ಮ ಹಾಜರಾತಿಯಿಂದ ಉತ್ಸವದ ಸೌಂದರ್ಯ ಇನ್ನಷ್ಟು ಅಭಿವೃದ್ಧಿಯಾಗಲಿದೆ. ಈ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಶ್ರೀ ಎಂ ರುದ್ರೇಶ್ ರವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕಡಲೆಕಾಯಿ ಪರಿಷೆಗೆ ಆಗಮಿಸಿ ಶ್ರೀ ನಂದಿ ಬಸವೇಶ್ವರರ ದಿವ್ಯ ಕೃಪೆಗೆ ಪಾತ್ರರಾಗಬೇಕೆಂದು ಸ್ವಾಗತಿಸುತ್ತಿದ್ದೇವೆ. ದಿನಾಂಕ 15/1/2026 ಗುರುವಾರ, ಸೋಂಪುರ ನೈಸ್ ಸರ್ಕಲ್, ವರಾಹಸಂದ್ರ.
ಸಮಸ್ತ ಜನತೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನಾಡಿ ಅಂತೇಳಿ ಏನು ನಮ್ಮ ಹಿರಿಯರು ಹೇಳಿದ್ದಾರೆ, ಹಾಗೆ ತಾವೆಲ್ಲರೂ ಎಳ್ಳು ಬೆಲ್ಲ ತಿನ್ನಲು ನಮ್ಮ ಯಶವಂತಪುರ ಕ್ಷೇತ್ರದ ಜನಪ್ರಿಯ ನಾಯಕರು, KRDLನ ಮಾಜಿ ಅಧ್ಯಕ್ಷರು ಹಾಗೂ ಮುಂದಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ BJP ಅಭ್ಯರ್ಥಿಗಳು ಆದಂಥ ಶ್ರೀ ಎಂ ರುದ್ರೇಶ್ ಅವರು ಅತ್ಯಂತ ಯಶಸ್ವಿಯಾಗಿ ಸೋಂಪುರದಲ್ಲಿ ಕಡಲೆಕಾಯಿ ಪರಿಷೆಯನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಬನ್ನಿ, ಎಳ್ಳು ಬೆಲ್ಲ ತಿನ್ನೋಣ, ವಿಶೇಷವಾಗಿ ಸಂಕ್ರಾಂತಿ ಉತ್ಸವವನ್ನು ಆಚರಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಗಣ್ಯಾತಿ ಗಣ್ಯರು ಹಾಗೂ ಪರಮಪೂಜ್ಯರುಗಳು ಆಗಮಿಸಲಿದ್ದಾರೆ. ಎಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ.
ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಗಾಯಕ ನಟ ಶಶಿಧರ್ ಕೋಟೆ ಮಾತಾಡ್ತಾ ಇದ್ದೀನಿ. ಇವತ್ತು ತುಂಬ ಅಂದರೆ ತುಂಬ ಖುಷಿಯಾಗಿಬಿಟ್ಟಿದೆ. ಸಂತೋಷದಲ್ಲಿ ಹೃದಯ ತುಂಬಿ ಬಂದಿದೆ, ಮನಸ್ಸು ತುಂಬಿ ಬಂದಿದೆ. ಅದಕ್ಕೆ ಕಾರಣ ಈ ಒಂದು ಐ ಕಿಡ್ಸ್ ಪ್ರೀ ಸ್ಕೂಲ್ ಇದರ ಉದ್ಘಾಟನೆ ಇವತ್ತಾಗಿದೆ. ಇದರ ರೂವಾರಿಗಳು ನನ್ನ ಅತ್ಯಂತ ಆತ್ಮೀಯರಾದ ಬಹುಮುಖ ಪ್ರತಿಭೆಯ ಸಾಧಕರಾದ sudhindra kumar ಅವರು ಮತ್ತು ನಮ್ಮ ಸುಹಾಸ್ ಅವರು. ಎಷ್ಟು ಸಂತೋಷ, ಇವರ ಫ್ಯಾಮಿಲಿ ಅಭಿಮಾನಿ ಆಗಿಬಿಟ್ಟಿದ್ದೀನಿ ನಾನೀಗ. ಯಾರು ಮುಟ್ಟದ ಕ್ಷೇತ್ರ ಇಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಇವರು ಮುಟ್ಟದ ಕ್ಷೇತ್ರ ಇಲ್ಲ. ಧಾರ್ಮಿಕ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಸಾಹಿತ್ಯ, ಸಂಗೀತ, ಶಿಕ್ಷಣ ಎಲ್ಲದರಲ್ಲೂ ಕೂಡ ದೊಡ್ಡ ಸಾಧನೆ ಮಾಡಿರುವವರು ಈ ಕುಟುಂಬದ ಬಂಧುಗಳು. ಅವರು ಶುಭವಾಗಲಿ, ಮಕ್ಕಳು ಸಂಸ್ಕಾರ ಕಲೀಲಿ, ಶಿಕ್ಷಣ ಪಡ್ಕೊಳ್ಳಿ, ಪರಂಪರೆ ಆಧುನಿಕತೆ ಅಂತ ನಮ್ಮ ನರಳ್ಳಿಯವರು ಹೇಳ್ತಾರೆ, ಹಾಗೆ ಅದನ್ನೆಲ್ಲವನ್ನು ಅಭ್ಯಾಸ ಮಾಡಿಕೊಂಡು ಇಲ್ಲಿ ಮುಂದೆ ಹೋಗಲಿ. ಈ ಮಕ್ಕಳ ಬದುಕು ಬಂಗಾರವಾಗಲಿ ಅಂತ ಹಾರೈಸ್ತೀನಿ ನಾನು. ಯಾವತ್ತೂ ಬೇಕು ಬಂಧುಗಳೇ, ಎಲ್ಲರನ್ನ ಪ್ರೀತಿಸುವಂಥ ಮನಸ್ಸು ಅದು ಸುಧೀಂದ್ರ ಅವರಲ್ಲಿದೆ, ಅವ್ರ ಮಗನಲ್ಲಿದೆ, ಅವ್ರ ಕುಟುಂಬದಲ್ಲಿದೆ. ಅದನ್ನು ಮಕ್ಕಳು ಫಾಲೋ ಮಾಡಲಿ. ಇಲ್ಲಿ ಕಲಿತಾ ಇರೋ ಮಕ್ಕಳು, ಇಲ್ಲಿ ಬಂದು ಭಾಗವಹಿಸುವಂಥ ಮಕ್ಕಳು ಪುಣ್ಯ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಅಂಥ ಒಂದು ಬ್ಯೂಟಿಫುಲ್ ಆದಂಥ ವಾತಾವರಣ ಇಲ್ಲಿದೆ, ಶಿಕ್ಷಣಕ್ಕೆ ಯೋಗ್ಯವಾದ ವಾತಾವರಣ ಇಲ್ಲಿದೆ. ತುಂಬ ಖುಷಿಯಾಗಿದೆ. ಎರಡು ಸಾಲುಗಳು ಹಾಡ್ತೀನಿ, ಮಕ್ಕಳಿಗಿದು ಪ್ರೇರಣೆ ಆಗಲಿ ಅಂತ. ಎಲ್ಲರನ್ನ ಪ್ರೀತಿಸಿ ಮಕ್ಕಳೇ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ. ಆ ತಾಯಿ ಸರಸ್ವತಿ ನಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಸನ್ಮಂಗಲವಾಗಲಿ. ಮಕ್ಕಳಿಗೊಂದು ವಿಶೇಷ ಕಿವಿ ಮಾತನ್ನು ಹೇಳ್ತೀನಿ, ಎಲ್ಲ ಭಾಷೆಗಳನ್ನು ಪ್ರೀತಿಸಿ, ಎಲ್ಲ ಭಾಷೆಗಳನ್ನು ಪ್ರೀತಿಸಿ, ಕನ್ನಡವನ್ನು ಆರಾಧಿಸಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ಕೆಂಗೇರಿ ಉಪನಗರ ಆಸುಪಾಸಿನ ಜನರಿಗೆ ಒಂದು ಸಿಹಿ ಸುದ್ದಿ ಅಂತಂದರೆ ಅದು ನ್ಯೂ ಪೇರೆಂಟ್ಸ್, ಹೊಸದಾಗಿ ನೀವು ನಿಮ್ಮ ಮಕ್ಕಳು ಬೆಳೆದು ಇನ್ನೇನು ಈಗ ಸ್ಕೂಲಿಗೆ ಸೇರಿಸ್ಬೇಕೋ ಅದಕ್ಕೆ ಮುಂಚೆ ಅವ್ರನ್ನ ಎಲ್ಲಿ ಚೆನ್ನಾಗಿ ನಾವು ನರಿಷಿಂಗ್ ಮಾಡಬೇಕಪ್ಪ ಅವ್ರನ್ನ, ಅವ್ರ ಬ್ರೈನ್ನ, ಅವ್ರ ಥಾಟ್ಸ್ನ ಅಂತಂದರೆ I think iKids is the best choice ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ ಈಗ ಇಂಗ್ಲೀಷಲ್ಲಿ ಇದಕ್ಕೆ ಸುಮಾರು ಇಲ್ಲಿ ಏನೇನು ಫೀಚರ್ಸ್ ಇದೆ ಹೇಳ್ಬಿಡ್ತೀನಿ. Augmented reality, smart attendance, festival and birthday celebration, live CCTV screening, concept based visuals. ಈಗ ಇದನ್ನ ಸಿಂಪಲ್ ಆಗಿ ನಮ್ಮ ಜನಕ್ಕೆ ಅರ್ಥ ಮಾಡಿಸೋ ಥರ ಹೇಳೋಣ, ಓಕೆನಾ? ಒಂದು ನಿಮಗೆ ಸ್ಮಾರ್ಟ್ ಅಟೆಂಡೆನ್ಸ್ ಅಂತಂದರೆ ನಿಮ್ಮ ಮಗು ಸ್ಕೂಲ್ ಒಳಗೆ ಬರ್ತಿದ್ದಂಗೆ ನಿಮಗೆ ಮೆಸೇಜ್ ಬರುತ್ತೆ, ಮತ್ತು ನೀವು ಕರ್ಕೊಂಡು ಹೋಗ್ತಿದ್ದಂಗೆ ಮೆಸೇಜ್ ಇರುತ್ತೆ. ಅಂದರೆ ಅಕಸ್ಮಾತ್ ನೀವು ಮನೇಲಿದ್ದೀರಾ, ಯಾರನ್ನೋ ಇದಕ್ಕೆ ನೇಮಿಸಿದ್ದೀರಾ ಅಂತಂದ್ರೂ ನಿಮ್ಗೆ ಎಲ್ಲಿದ್ರೂ ನಿಮಗೆ ಆ ಮೆಸೇಜ್ ಬರ್ತಕ್ಕಂಥದ್ದು. ಇದಕ್ಕಿಂತ ಹೆಚ್ಚಿಗಾಗಿ ನನಗೆ ತುಂಬ ಒಬ್ಬ ಪೇರೆಂಟಾಗಿ ಇಷ್ಟ ಆಗಿದ್ದು ಅಂತಂದರೆ ನಿಮ್ಗೆ ಸದಾ CC ಕ್ಯಾಮ್ರಾದಲ್ಲಿ ನಿಮ್ಮ ಮಗುನ ನೋಡ್ತಾ ಇರ್ಬೋದು. ಅದು ಎಲ್ಲಿ ಓಡ್ತಾ ಇದೆ, ಏನು ಮಾಡ್ತಾ ಇದೆ, ಹೆಂಗೆ ಓದ್ತಾ ಇದೆ. ಯೂಶಲಿ ಈ ಫೆಸಿಲಿಟಿ ಎಲ್ಲೂ ಇಲ್ಲ. ಅದಕ್ಕೆ ಪ್ರಾಯಶಃ ಇದು India's first tech enabled pre school and day care ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಈ ಒಂದು ಫೆಸಿಲಿಟಿ ಇದೆ, ಆಗ್ಮೆಂಟೆಡ್ ರಿಯಾಲಿಟಿ ಇದೆ. ಅದನ್ನು ಸಿಂಪಲ್ ಫಾರ್ಮ್ ಹೇಳಬೇಕಂದ್ರೆ ನಾವೀಗೆಲ್ಲ ರೀಲ್ಸಲ್ಲಿ ನೋಡ್ತಾ ಇರ್ತೀವಿ, ಕಣ್ಣಿಗೆ ಒಂದು ಕ್ಯಾಮ್ರಾ ಥರ ಹಾಕ್ಕೊಂಡು ಕನ್ನಡಕ ಥರ ಹಾಕ್ಕೊತಾರೆ, ಎಲ್ಲ ರಿಯಾಲಿಟಿ ವರ್ಚುವಲ್ ರಿಯಾಲಿಟಿ ಬಂದಂಗೆ ಕಾಣುತ್ತೆ. ಆ ಥರದ ಕೋಚಿಂಗು ಇದೆ. ಮತ್ತು ಅದನ್ನು ಡಯಾಗ್ರಾಮ್ ರೂಪದಲ್ಲಿ, ವಿಡಿಯೋ ರೂಪದಲ್ಲಿ ಟಿವಿಗೂ ತೋರಿಸಿ ಮಾಡ್ತಕ್ಕಂಥ ಒಂದು ವಿಭಿನ್ನ ಮತ್ತು ವಿಶೇಷವಾದಂಥ ಒಂದು ಕೋಚಿಂಗ್ ಸೆಂಟರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ನೀವು ಡೇ ಕೇರಿಂದ ಹಿಡಿದು pre KG, LKG, UKG ಅಲ್ಲಿವರೆಗೂ ನಿರಾಳವಾಗಿ 3ರಿಂದ 4 ವರ್ಷ ನಿಮ್ಮ ಮಗುನ ಒಂದು ಒಳ್ಳೆ ಕಡೆಗೆ ಟ್ರೈನ್ ಮಾಡ್ಬೋದು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೆ ಯಾಕೆ ತಡ, ಕೆಂಗೇರಿ ಆಸುಪಾಸು I think up to 10 kilometre ರೇಡಿಯಸಲ್ಲಿರೋರು ಕಣ್ಣು ಮುಚ್ಕೊಂಡು ಈ ಸ್ಕೂಲಿಗೆ ಸೇರಿಸ್ಬೋದು ಅಂತ ನಾನು ಭಾವಿಸ್ತಾ, ಈ ಸಂಸ್ಥೆಯ ಇದನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗೆ, ಪ್ರಿನ್ಸಿಪಲ್ಗೆ, ಸ್ಟಾಫ್ಗೆ ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಡೀಟೇಲ್ಸ್ ಈ ವಿಡಿಯೋ ನಂತರ ಕೆಳಗಡೆ ಬರುತ್ತೆ, ನೋಡಿ ಫಾಲೋ ಮಾಡಿ. Thank you.
ಆತ್ಮೀಯರಾದಂಥ ಸುಧೀಂದ್ರರವರು ಅನೇಕ ವರ್ಷಗಳ ಕಾಲ ಕೆಂಗೇರಿ ಉಪನಗರದಲ್ಲಿ ಹೋರಾಟ ಮಾಡಿ ಪತ್ರಕರ್ತರಾಗಿ, ಬ್ರಾಹ್ಮಣರ ಮಹಾಸಭಾದ ಅಧ್ಯಕ್ಷರಾಗಿ, ಬ್ರಾಹ್ಮಣರ ಮಹಾಸಭಾದ ಹೊಸ ಕಟ್ಟಡವನ್ನು ಕಟ್ಟುವ ಮುಖಾಂತರ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ, ಪ್ರತಿಭಾವಂತರಿಗೆ ಬಹುಮಾನ ವಿತರಣೆ ಕೊಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುದ್ದಿ ಮೃದಂಗನೂ ಕೂಡ ವ್ಯವಸ್ಥಿತವಾಗಿ ನಮ್ಮ ಸುತ್ತಮುತ್ತಲಿನ 3-4 ಕ್ಷೇತ್ರದ ಎಲ್ಲ ವಿಚಾರಗಳನ್ನು ಕ್ಷೇತ್ರದ ಜನರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಅನೇಕ ಕೆಲಸಗಳನ್ನು ವರ್ಷಗಟ್ಟಲೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇತ್ತೀಚೆಗೆ ರಾಘವೇಂದ್ರ ದೇವಸ್ಥಾನಕ್ಕೆ ಕೂಡ ಟ್ರಸ್ಟಿಯಾಗಿ ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ರಾಘವೇಂದ್ರ ದರ್ಶನ ಮಾಡ್ತಕ್ಕಂಥ, ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಈಗ ಹೊಸದಾಗಿ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಮಾಹಿತಿ ಮೇಲೆಗೆ ಈಗ ಐ ಕಿಡ್ಸ್ ಅಂತ ಒಂದು ಹೊಸ ಶಾಲೆಯನ್ನು ಪ್ರಾರಂಭ ಮಾಡಿ ಮಕ್ಕಳಿಗೆ ಬೇಕಾದಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಅಪರೂಪದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಅವರ ಮಗ ನೋಡ್ಕೊಳ್ತಕ್ಕಂಥದ್ದು ಕೂಡ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಈಗ ಅದನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಈಗ ನೆಸೆಸಿಟಿ ಇದೆ ಮಕ್ಕಳಿಗೆ, ವಿಶೇಷವಾಗಿ ಅವರಿಗೆ ಬೇಕಾದಂಥ ಎಲ್ಲ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು ಕೂಡ ನಮ್ಮ ಕ್ಷೇತ್ರದಲ್ಲಿ 3-4 ಕಡೆ ನಾನೇ ಅದನ್ನು ಉದ್ಘಾಟನೆ ಕೂಡ ಮಾಡಿದ್ದೇನೆ. ಅದೆಲ್ಲ ಉದ್ಘಾಟನೆ ಮಾಡಿದಂಥವರು ಕೂಡ ಭಾಳ ಭಾಳ ಅದನ್ನು ಯಶಸ್ವಿಯಾಗಿ ಆ ಶಾಲೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ಕೂಡ ನನಗೂ ಕೂಡ ಮಾಹಿತಿ ಇದೆ. ಈ ಭಾಗದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ, ಒಂದು ಕಮಿಟ್ಮೆಂಟ್ ಇದೆ, ಬದ್ಧತೆ ಇದೆ. ಅದರಿಂದ ಏನೇ ಮಾಡಿದ್ರೂ ಕೂಡ ಆ ತಾಯಿ ಚಾಮುಂಡಿ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಡಲಿ, ಮತ್ತು ಅವರು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮನೂ ಕೂಡ ಸಕ್ಸಸ್ ಆಗಲಿ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ಹೇಳ್ತೇನೆ. ಅಭಿನಂದಿಸಿ ಅವರಿಗೆ ಒಳ್ಳೆಯದಾಗಲಿ.
Sudhindra Kumar ಅವರು ಬಹಳ ವರ್ಷಗಳಿಂದ ಪರಿಚಯಸ್ಥರು. suddi mrudanga ಒಂದು TV news channel ನಡೆಸ್ತಾ ಇದ್ದಾರೆ. ಅವರು ಹೊಸ ಕ್ಷೇತ್ರಕ್ಕೆ ಇವತ್ತು ಕಾಲಿಟ್ಟಿದ್ದಾರೆ. ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂಥೇಳಿ ಐ ಕಿಡ್ಸ್ ಅನ್ನುವ ಒಂದು ಫ್ರ್ಯಾಂಚೈಸಿ, ಒಂದು ಪ್ರೀ ನರ್ಸರಿ ಸ್ಕೂಲ್ನ ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಹೊಸ ಕ್ಷೇತ್ರದಲ್ಲಿ ಅವರಿಗೆ ಯಶಸ್ಸು ಸಿಗಬೇಕು. ಅದರ ಜೊತೆ ಜೊತೆಯಲ್ಲಿ ಇಲ್ಲಿಂದ ಅವರು ಮುಂದಕ್ಕೆ ಹೈಸ್ಕೂಲ್ ಕೂಡ ಸ್ಥಾಪಿಸೋ ಅಷ್ಟು ಮಟ್ಟಿಗೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಅವರು ಮತ್ತು ಅವ್ರ ಮಗ ಇಬ್ಬರು ಸೇರಿ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿ ಅವ್ರಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಅಭಿನಂದನೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಸುನೇತ್ರಾ ಪಂಡಿತ್. ಐ ಕಿಡ್ಸ್ ಅನ್ನೋ ಒಂದು ಅದ್ಭುತವಾದ ಪ್ರೀ ಸ್ಕೂಲ್, ಅಂದರೆ ಪುಟಾಣಿ ಮಕ್ಕಳಿಗಾಗಿ ಒಂದನೇ ತರಗತಿಯ ಮುಂಚಿನ ತರಗತಿಗಳು ಇದು. ಒಂದು ಕ್ಯೂಟ್ ಆಗಿರೋ ಸ್ಕೂಲ್ನ ಇನಾಗ್ರೇಷನ್ಗೆ ಬಂದಿದ್ದೀನಿ ನಾನು. ತುಂಬ ಸೊಗಸಾಗಿದೆ. ಕೆಂಗೇರಿ ಉಪನಗರದಲ್ಲಿ ಇದು ನೆಲೆಸಿದೆ. ಐ ಕಿಡ್ಸ್ ಅಂತ ಸ್ಮಾರ್ಟ್ ಸ್ಕೂಲ್ ಇದು. ಅಷ್ಟೇ ಅಲ್ಲ, ಆಗ್ಮೆಂಟೆಡ್ ರಿಯಾಲಿಟಿ ಅಂದರೆ ಮಕ್ಕಳಿಗೆ ಕಣ್ಣಿಗೆ ಒಂದು ವಿಜುವಲನ್ನು ಕಟ್ಕೊಡ್ತಾರೆ. ನಾವು ಪುಸ್ತಕ ನೋಡಿ ಏನೋ ABCDEFG ಅಥವಾ ಅ ಆ ಇ ಏನು ಕಲಿತಾ ಇದ್ವಲ್ಲ, ಅದಕ್ಕೆ ಒಂದು ಸಾಂಕೇತಿಕವಾಗಿ ಆಗ್ಮೆಂಟೆಡ್ ರಿಯಾಲಿಟಿ ಅಂದರೆ ನಾಯಿ, ಅಂದರೆ ನಾಯಿನೇ ಕಣ್ಣು ಮುಂದೆ ಬರೋ ಥರ ಒಂದು ಡಿಜಿಟಲ್ ಅಪ್ರೋಚ್ನ ಇವರು ತೊಗೊಂಡು ಬರ್ತಾ ಇದ್ದಾರೆ. ಸೊ ಈ ಡಿಜಿಟಲ್ ಅಪ್ರೋಚು ಯಾಕೆ ಅಂದರೆ ಇದು ರಿಯಾಲಿಟಿ, ಇದು ಕಾಲಾಯ ತಸ್ಮೈ ನಮಃ ಅಂತ ಕಾಲಕ್ಕೆ ತಕ್ಕ ಹಾಗೆ ನಾವೆಲ್ಲರೂ ನಡಿಬೇಕು. ಹೌದು, ಪುಸ್ತಕ ಓದೋದು ಚಂದ, ಪುಸ್ತಕ ಓದೋರು ಕೇಳೋದು ಚಂದ, ಆದರೂ ಈಗ ಡಿಜಿಟಲ್ ಯುಗದಲ್ಲಿ ನಾವು ಬಂದಿರೋದ್ರಿಂದ ಇದನ್ನೆಲ್ಲ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳಿಗೆ ಏನು ಅಂತಂದರೆ ಪ್ರೀ ಸ್ಕೂಲ್ ಒಂದನೇ ತರಗತಿಗೆ ಮುಂಚೆನೇ ಇಂಥದ್ದೆಲ್ಲ ಒಂದು ಎಜುಕೇಷನ್, ಇಂಥದ ವಿದ್ಯಾಭ್ಯಾಸ ಆದರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಎಲ್ಲನೂ ಸಲೀಸಾಗಿ ನಡ್ಕೊಂಡು ಹೋಗುತ್ತೆ. ಅಂದರೆ ಈಗಿನ ಒಂದು ಟ್ರೆಂಡ್ಗೆ ಅವರು ಅಡ್ಯಾಪ್ಟ್ ಹಾಕೊಂಡು ಹೋಗ್ತಾರೆ. ಹಾಗಾಗಿ ಇಂಥ ಒಂದು ಸ್ಕೂಲಿನ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಇಲ್ಲಿ ಬರೀ ಡಿಜಿಟಲ್ ಅಷ್ಟೇ ಅಲ್ಲ, ಅದಲ್ಲದೆ ಪಾಠಗಳು ಮಾಡ್ತಾರೆ, ಆಟಗಳು ಆಡಿಸ್ತಾರೆ. ತಂದೆ ತಾಯಂದರು ಮಕ್ಕಳು ಇಲ್ಲಿರೋದನ್ನ ತಮ್ಮ ಮೊಬೈಲ್ ಫೋನ್ ಮೂಲಕ ನೋಡಬಹುದು. ಅಂದರೆ ಅಷ್ಟು ಅಡ್ಯಾಪ್ಟಿವ್ ಆಗಿ, ಅಷ್ಟು ರೀಸೆಂಟ್ ಆಗಿರೋ ಒಂದು ಟೆಕ್ನಾಲಜೀಸ್ನ ಅಡ್ಯಾಪ್ಟ್ ಮಾಡ್ಕೊಂಡು ಇವರು ಅವ್ರ ತಂದೆ ತಾಯಂದರು ಮೊಬೈಲ್ನಲ್ಲಿ ಅವ್ರ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನು ಪಾಠ ಕಲಿತಾ ಇದ್ದಾರೆ, ಏನು ಆಟ ಆಡ್ತಾ ಇದ್ದಾರೆ ಅಂತ ನೋಡಬಹುದು. ಅಂದರೆ ಇಲ್ಲೆಲ್ಲ CCTV ಕ್ಯಾಮ್ರಾನ ಮಾಡಿ ಹಾಕಿದ್ದಾರೆ. ಸೊ ಹಾಗಾಗಿ ಇದು ಒಂದು ಅದ್ಭುತವಾದ ಶಾಲೆ ಅಂತ ಹೇಳ್ಬೋದು. sudhindra kumar ಅವರು ನಮ್ಮ ಅಚ್ಚುಮೆಚ್ಚಿನ ಸುದ್ದಿ ಮೃದಂಗದ ಸಂಪಾದಕರು sudhindra kumar ಅವರು ಈ ಒಂದು ಇನಿಷಿಯೇಟಿವ್ನ ತಗೊಂಡು ಈ ಒಂದು ಸ್ಕೂಲ್ನ ಶುರು ಮಾಡಿದ್ದಾರೆ. ಇದಕ್ಕೆ ಬೆಂಬಲವಾಗಿ ನಿಂತಿರೋದು ನಮ್ಮ ಸುಹಾಸ್ ಕಶ್ಯಪ್ ಅವರು, ಅವರ ಮಗ. ಸೊ ಇವರೆಲ್ಲರೂ ಸೇರ್ಕೊಂಡು, ಇಡೀ ತಂಡ ಸೇರ್ಕೊಂಡು ಒಂದು ಅದ್ಭುತವಾದ ಸ್ಕೂಲ್ನ ನಡ್ಸಕ್ಕೆ ಹೊರಟಿದ್ದಾರೆ. ಇವರಿಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮ್ಮ ಪುಟಾಣಿ ಮಕ್ಕಳೆಲ್ಲ ಬೆಳೆದು ಒಳ್ಳೆ ನಾಗರಿಕರಾಗ್ಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.
ಆಗ್ಮೆಂಟೆಡ್ ರಿಯಾಲಿಟಿ ಶಿಕ್ಷಣದ ಸಹಿತ ಸಮಗ್ರ ಮನೋವಿಕಾಸದ ಐ ಕಿಡ್ಸ್ ಕೆಂಗೇರಿ ಪ್ರೀ ಸ್ಕೂಲ್ ಲೋಕಾರ್ಪಣೆಯ ಸುದ್ದಿಯನ್ನು ತಾವು ಗಮನಿಸಿದ್ರಿ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.